ಪೇಪರ್ ಪ್ಲೇಟ್ ಮಷಿನ್ ಒಂದೇ, ಆದ್ರೆ ಬಿಸ್ನೆಸ್ ಮಾಡೋದು 5.
ಹಾಂ ಸರ್. ಐದು ಥರ ಬಿಸ್ನೆಸ್ ಸರ್, ಒಂದೇ ಮಷಿನ್ದಲ್ಲಿ ಐದು ಥರ ಬಿಸ್ನೆಸ್ ಮಾಡ್ಬೋದು.
ಹೌದು ಹೌದು ಹೌದು, ಒಂದೇ ಪೇಪರ್ ಪ್ಲೇಟ್ ಮಷಿನ್ ಒಂದೇ, ಬಿಸ್ನೆಸ್ ಮಾಡೋದು 5.
ಹಾಂ
ಇದನ್ನು ತೆಗೆದ್ಬಿಟ್ಟು ಪೇಪರ್ ಪ್ಲೇಟ್ ಡೈ ಹಾಕೋಬೋದು.
ಹಾಂ ಸರ್.
ಪೇಪರ್ ಪ್ಲೇಟ್ ಡೈ ಹಾಕೊಂಡು ಪೇಪರ್ ಪ್ಲೇಟ್ ಸಾಕಾಯ್ತಾ, ಕಸ್ಟಮರ್ ಅಲ್ಲಿ ಎಲ್ಲ ಲೋಡ್ ಆಗಿದೆಯಾ ಪೇಪರ್ ಪ್ಲೇಟು, ಅವಾಗ ಸ್ಕ್ರಬ್ಬರ್ ಮಾಡಿ.
ಹಾಂ ಸರ್. ಹಾಂ, ಓಕೆ.
ಸ್ಕ್ರಬ್ಬರ್ ಲೋಡ್ ಆಗಿದೆಯಾ, ಟೂತ್ ಪೇಸ್ಟ್ ಮಾಡಿ. ಟೂತ್ ಪೇಸ್ಟ್ ಲೋಡ್ ಆಗಿದೆಯಾ, ಡ್ರೈ ಫ್ರೂಟ್ಸ್ ಮಾಡಿ. ನಿಮಗೆ ಹಲವಾರು ಒಂದೇ ಮಷೀನಲ್ಲಿ ಎಲ್ಲ ಥರದನ್ನು ಮಾಡ್ಕೋಬಹುದು.
ಎಲ್ಲ ಥರದ್ದು ಬಿಸ್ನೆಸ್ ಒಂದೇ ಮಷಿನ್ದಲ್ಲಿ ಮಾಡ್ಕೋಬೋದು ಸರ್ ನಾವು.
ಹೌದೌದು, ಇವೆಲ್ಲ
ಅದ್ರ ಜೊತೆ ಏನಂತಂದ್ರೆ ಸಬ್ಸಿಡಿ ಇದೆ ಕಂಪ್ನಿ ಕಡ್ಲಿಂದ. ಏನಂತಂದ್ರೆ ಎಷ್ಟು ಅಂದ್ರೆ ಯಾವ್ಯಾವ ಕೆಟಗರಿಗೆ ಎಷ್ಟು ಸಬ್ಸಿಡಿ ಇದೆ ಅವರೇ ಸ್ವತಃ ಮಾಡಿಕೊಡ್ತಾರೆ. ಮಹಿಳೆಯರು, ಪುರುಷರು ಅಂದ್ರೆ ಮನೇಲಿ ಇದ್ಕೊಂಡೆ, ಸಿಟಿ, ಡಿಸ್ಟಿಕ್, ತಾಲೂಕಲ್ಲಿ ಇದ್ಕೊಂಡೆ ಬಿಸ್ನೆಸ್ ಪ್ರಾರಂಭಿಸಬಹುದು.
ಓಕೆ, ಇದು ಯಾವ್ಯಾವ ಮಷೀನಿಗೆ ಸಬ್ಸಿಡಿ ಇದೆಯಾ ಸರ್?
ಸರ್, ಎಲ್ಲ machine ಅಂತ ಸಾಚೆಗಳು.
ಎಲ್ಲ ಟೈಪ್ಸ್ ಇದೆ ಸರ್, ಸಣ್ಣ ದೊಡ್ಡ ಎಲ್ಲ ಹಿಡ್ಕೊಂಡು.
ಹೌದು, ಎಲ್ಲ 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 ಅದರ ಪಾರ್ಟ್ಸ್ಗಳು, ಪಾರ್ಟ್ಸು, ಮೋಟರು, ಹೌದು, ಇದು ಕಾಯಿಲು, ಪ್ಯಾನೆಲ್ ಬೋರ್ಡು, ಹಾಂ, ಊಟದಲ್ಲಿ ಡೈ ಸರ್.
ಓಕೆ, ಎಲ್ಲ ಪಾರ್ಟ್ಸ್ ಬಾರ್ಗಳು ಏನೇ ಪ್ರಾಬ್ಲಮ್ ಆದ್ರೂ ಎಲ್ಲ ಸಿಗ್ತಾವ ಅವ್ರ ಹತ್ರ. ಫೈಲ್ ಏನೇ ಹೋಯ್ತು ಅಂದ್ರೆ. ಓಕೆ, ಸ್ಟಾಕ್ ಇಟ್ಬಿಟ್ಟಿದ್ರ.
ಇದಕ್ಕಿಂತ ಇನ್ನೂ ದೊಡ್ಡ ದೊಡ್ಡ ಗುಡಾಮ್ ಇದಾವೆ, ಬನ್ನಿ ಒಂದ್ಸಲ ತೋರಿಸ್ತೀನಿ ಅದನ್ನು.
ಓಕೆ ಓಕೆ
ಇದು ಅದಕ್ಕಿಂತ 10 ಫುಟ್ ದೊಡ್ಡದು.
ಓಕೆ, ಎಲ್ಲ ಟೈಪ್ಸ್ ಎಲ್ಲ ಇದ್ರಾಗೆ.
ಸೊ ನೋಡಿ ರಾಶಿ ನೋಡಿ, ಖಾಲಿ ರಾಶಿ ನೋಡಿ.
ಓಕೆ,
ಸೊ ಈ ಥರ ರಾಶಿ ಇರೋದು ನಮ್ಮ ಹತ್ರ. Any time sir, any time, any time ಕೇಳಿ
ಕಸ್ಟಮರ್ಗೆಲ್ಲ ರಾ ಮೆಟೀರಿಯಲ್ ಸಿಗುತ್ತೆ.
ಸಿಗತ್ತೆ, ಎನಿ ಟೈಮ್.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ಮತ್ತೊಂದು ಸಲ ನಾವು ವಿಡಿಯೋನ ಮಾಡ್ತಾ ಇದ್ದೀವಿ. ಪ್ರಿನ್ಸ್ ಎಂಟರ್ಪ್ರೈಸಸ್ಗೆ ಮತ್ತೊಂದು ಸಲ ಬಂದಿದ್ದೀವಿ. ಮತ್ತು ನೀವು ಎಲ್ಲ machine ತೋರಿಸಿದ್ದೀವಿ. ಫಸ್ಟ್ ನಿಮಗೆ ಇನ್ನೂ ಹೆಚ್ಚು machine ಬಂದಿದ್ದಾವೆ. ಅವು ಯಾವ್ಯಾವ machine ಅದಾವೆ, ಏನೇನು ಅದಾವೆ ಅದೆಲ್ಲ ನೋಡ್ಕೊಳ್ಳೋಣ. ಅದೇ ಥರ ಇಲ್ಲೇ ನಮ್ಮ ಬ್ರದರು ಬಂದಿದ್ರು, ಅಬ್ದುಲ್ ಅವರು ಇಲ್ಲೇ ಬಂದಿದ್ರು ಸ್ನೇಹಿತರೆ, ವಿಡಿಯೋ ಮಾಡೋಕ್ಕೆ ಬಂದಿದ್ರು ಇಲ್ಲೇ.
ನಮಸ್ಕಾರ ಎಲ್ಲರಿಗೂ. ಸೊ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ಸರ್.
So Expose Business Kannada YouTube ಚಾನಲ್ಗೆ ಸ್ವಾಗತ.
ಹಾಂ sir.
ಇದು ಬಂದ್ಬಿಟ್ಟು ನಮ್ಮ ಬ್ರದರ್ ಚಾನಲ್ಲೇ. ಸೊ ಖುಷಿ ಅನ್ಸುತ್ತೆ, ಅವನಿಗೂ ಒಂದು ಒಳ್ಳೆ ಫಾಲೋವರ್ಸ್ ಇದ್ದಾರೆ.
ಹಾಂ
ಸೊ ಇವತ್ತೇನಂತಂದ್ರೆ ಪೇಪರ್ ಪ್ಲೇಟ್ ಮಷಿನ್ ಬಗ್ಗೆ ಏನಂತಂದ್ರೆ ಕಂಪ್ಲೀಟ್ ಅಂದ್ರೆ ಒಂದೇ ಮಷೀನಲ್ಲಿ 5 ಬಿಸ್ನೆಸ್ ಮಾಡ್ಕೋಬಹುದು ನೀವು.
ಹಾಂ ಸರ್.
ಒಂದಿಲ್ಲ ಅಂದ್ರೆ ಒಂದಂದ್ರೆ ಪೇಪರ್ ಪ್ಲೇಟ್ ಆಗಿರ್ಬೋದು, ಸ್ಕ್ರಬ್ಬರ್ ಆಗಿರ್ಬೋದು, ಸೊ ಮಸಾಲೆ ಪದಾರ್ಥದ ಆಗಿರ್ಬೋದು, ಬ್ರಷ್ ಆಗಿರ್ಬೋದು. ಸೊ A to Z ಏನಂತಂದ್ರೆ ಎಲ್ಲ ತಿಳಿಸ್ಕೊಡ್ತಾರೆ ನಿಮಗೆ. ಅದ್ರ ಜೊತೆ ಏನಂತಂದ್ರೆ ಸಬ್ಸಿಡಿ ಇದೆ ಕಂಪ್ನಿ ಕಡ್ಲಿಂದ. ಏನಂತಂದ್ರೆ ಎಷ್ಟು ಅಂದ್ರೆ ಯಾವ್ಯಾವ ಕೆಟಗರಿಗೆ ಎಷ್ಟು ಸಬ್ಸಿಡಿ ಇದೆ ಅವರೇ ಸ್ವತಃ ಮಾಡಿಕೊಡ್ತಾರೆ. ಮಹಿಳೆಯರು, ಪುರುಷರು ಅಂದ್ರೆ ಮನೇಲಿ ಇದ್ಕೊಂಡೆ, ಸಿಟಿ, ಡಿಸ್ಟಿಕ್, ತಾಲೂಕಲ್ಲಿ ಇದ್ಕೊಂಡೆ ಬಿಸ್ನೆಸ್ ಪ್ರಾರಂಭಿಸಬಹುದು. ಬನ್ನಿ, ನಿಮಗೆ complete ಆಗಿ ವಿಡಿಯೋ ಸ್ಟಾರ್ಟ್ ಮಾಡಿ ತಿಳಿಸ್ಕೊಡ್ತಾರೆ ಎಲ್ಲ.
Okay okay, thank you sir. Sir ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ.
ಯಾಕಂದರೆ ಎಲ್ಲ ನಾವು ವಿಡಿಯೋ ಮಾಡ್ತಾಯಿದ್ದೀವಿ, ಮತ್ತೊಂದು ಸಲ ನೀವು ಕರೆದಿದ್ದೀರ.
ಹಾಂ ಹೌದು,
ಬಟ್ ಇವತ್ತು ಯಾವ machine ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀರಾ?
ಲಾಸ್ಟ್ ಟೈಮ್ ನೀವು ಒಂದು ವಿಡಿಯೋ ಮಾಡಿದ್ರಿ, ಆ ವಿಡಿಯೋಗೆ ನಾವು ಆ machine ಈಗ ಸಸ್ಯದಲ್ಲಿ ಸ್ಟಾಕ್ ಆಗಿಲ್ಲ, ರೆಡಿ ಆಗಿಲ್ಲ ಅಂತ ಹೇಳಿದ್ವಿ.
ಹಾಂ ಸರ್. ಹಾಂ ಸರ್.
ಇವಾಗ ಅದು ಕಂಪ್ಲೀಟ್ ಪೂರಾ ರೆಡಿ ಆಗಿದೆ. ಆ machine ಕೂಡ ನಿಮಗೆ ತೋರಿಸ್ತೀನಿ.
ಹೌದು ಸರ್.
ಆ machine ಯಾವ ಥರ ರೆಡಿ ಮಾಡಿದ್ದೀವಿ, ಯಾವ ಥರ ಇಲ್ಲ, ಇವಾಗ ಆ ಮಷೀನಲ್ಲಿ ಒಂದೇ ಮಷೀನಲ್ಲಿ ಏನೇನು ರೆಡಿ ಮಾಡ್ಬೋದು ಅಂತ ಒಂದು ಹೊಸ ಮಾಡೆಲ್ ಲಾಂಚ್ ಮಾಡಕೊಂತೀವಿ.
ಹ್ಞೂ. ಹಾಂ ಹಾಂ ಸರ್. ಹಾಂ ಹಾಂ,
ಇನ್ನೊಂದು ಗುಡ್ ನ್ಯೂಸ್ ಹೇಳ್ಬೇಕಂದ್ರೆ ಇವಾಗ ಸಬ್ಸಿಡಿ ಕೂಡ ನಾವೇ ಪ್ರೊವೈಡ್ ಮಾಡಕೊಂತೀವಿ.
ಸಬ್ಸಿಡಿ ನೀವು ಮಾಡ್ತಾ ಇದ್ದೀರಾ ಸರ್?
ಹೌದೌದು, ಸಬ್ಸಿಡಿ ಅವ್ರು ಲೋನ್ ಮಾಡಿಸ್ಕೋಬೇಕು, ಸಬ್ಸಿಡಿ ನಾವೇ ಪ್ರೊವೈಡ್ ಮಾಡಿ ಅವ್ರಿಗೆ ಕೊಡ್ತಾ ಇದೀವಿ ಕಸ್ಟಮರ್ಗೆ.
ಹಾಂ, ಓಕೆ. ಯಾಕಂದರೆ ಇದು ಯಾವ ಥರ ಕಾಸ್ಟ್ ವೈಸ್ ಚೇಂಜ್ ಆಗುತ್ತೆ ಆ ಥರ ಅವರು ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಂಬಂದು ಕೊಟ್ಟರೆ ನೀವು ಸಬ್ಸಿಡಿ ಮಾಡಿ.
ಇಲ್ಲ, ಡಾಕ್ಯುಮೆಂಟ್ಸ್ ಅಂದಾಗ ಅವ್ರು ಲೋನ್ ಮಾಡಿಸಿರ್ಬೇಕು.
ಹಾಂ ಸರ್,
ಲೋನ್ ಮಾಡಿದವ್ರಿಗಷ್ಟೇ ಸಬ್ಸಿಡಿ ಲಾಗು ಇರುತ್ತೆ.
ಲಾಭ ಇರುತ್ತೆ.
ಹೌದು
ಓಕೆ ಓಕೆ. ಇದು ಯಾವ್ಯಾವ ಮಷೀನ್ಗೆ ಸಬ್ಸಿಡಿ ಇದೆಯಾ ಸರ್?
ಸರ್, ಎಲ್ಲ machine ನಮ್ಮ ಹತ್ರ ಒಂದು ಏನಂತಾರೆ ಅದಕ್ಕೆ, ನಮ್ಮ ಕನ್ನಡದಲ್ಲಿ ರಾಶಿ, ಹಿಂದಿಯಲ್ಲಿ ಲಾಟ್, ಇಂಗ್ಲೀಷಲ್ಲಿ ಸ್ಟಾಕ್ ಅಂತೀವಿ.
ಹಾಂ ಸರ್. ಹಾಂ
ನಮ್ಮ ಕನ್ನಡ ಉತ್ತರ ಭಾಷೆಯಲ್ಲಿ ರಾಶಿಗಳು ಇದಾವೆ.
ಹಾಂ
ರಾಶಿಗಳ ಮಷೀನನ್ನು ದಯವಿಟ್ಟು ಕಸ್ಟಮರ್ಗೆ ತೋರಿಸಿ. ಇನ್ನೊಂದು ಈ ರಾಶಿ machine ಖಾಲಿ 2 ದಿನದ ರಾಶಿ machine, ರಾಶಿ ಇರೋದು, ಇನ್ನು 2 ದಿನ ಇನ್ನೊಂದು ರಾಶಿ.
ಹಾಂ ಹಾಂ ಸರ್.
ತೋ ಇದಕ್ಕೆ ರಾಶಿ, ಈ ರಾಶಿ ಇದ್ದ machine 2 ದಿನ ಖಾಲಿ.
ಯಾಕಂದ್ರೆ ಅಷ್ಟು ದೊಡ್ಡ ಮಟ್ಟಿಗೆ ಸೇಲ್ ಆಗ್ತಾ ಇದೆ ಸರ್.
ಹೌದು ಹೌದು ಹೌದು.
Okay okay.
5,000 ಮಷಿನ್ಗಳು ಹೋಗ್ತಾನೆ ಇರ್ತಾವೆ, ಸೇಲ್ ಆಗ್ತಾನೆ ಇರ್ತವೆ ಸರ್ ನಮ್ಮ ಹತ್ರ.
ಹಾಂ ಸರ್. ಓಕೆ. ಇವತ್ತು machine ಯಾವುದು ತೋರಿಸ್ತಾ ಇದ್ದೀರಾ ಅದ್ರ ಬಗ್ಗೆ ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಹೆಚ್ಚು ಮಾಹಿತಿ ನಾವು ತಿಳ್ಕೊಳ್ಳೋಣ ಸರ್.
ಹಾ, ಕೊಡ್ತೀನಿ ಸರ್, ಕೊಡ್ತೀನಿ. ಎಲ್ಲರಿಗೂ ನಿಮ್ಮ ವ್ಯವಸ್ಥೆಗೆ ಕೊಡ್ತೀನಿ, ತೋರಿಸ್ತೀನಿ ನೋಡಿ. ಒಂದೇ ಮಷಿನ್ನಾಗೆ ಯಾವ ಯಾವ ಥರ ನಾವು ಬಿಸ್ನೆಸ್ ಮಾಡ್ಕೋಬೋದು ಅಂತ ನಿಮಗೆ ಎಲ್ಲವನ್ನು ತೋರಿಸ್ತೀನಿ, ಬನ್ನಿ ಸರ್.
ಓಕೆ ಸ್ನೇಹಿತರೆ, machine ಅಂತ ಹೇಳಿದರೆ ನೀವು ಎಲ್ಲ ಈ ಥರ ಎಲ್ಲ ನೋಡಿರಬೇಕು.
ಹಾಂ
ಯಾಕಂದರೆ ಈ ಥರ ಎಲ್ಲ ನಿಮಗೆ ಅದೇ ಥರ ಈಗ ಶುಗರ್ can machine ಬಂದಿದೆ, ಇಲ್ಲಿ ನೀವು ನೋಡ್ಕೋಬೋದು. ಅದೇ ಥರ ಇಲ್ಲಿ ನಿಮಗೆ ಕರ್ಪೂರ machine ಇದೆ. ಲಾಸ್ಟ್ ವಿಡಿಯೋದಲ್ಲಿ ನಾ ತೋರಿಸಿದ್ದೆ ನಿಮಗೆ. ಇದರಲ್ಲಿ ತುಂಬ ಥರದ್ದು ಮಾಡಲ್ಸ್ ಇದಾವೆ. ಈಗ ಸರ್, ಯಾಕಂದರೆ ಈಗ machine ಯಾವುದು ತೋರಿಸ್ತಾ ಇದ್ದೀರಾ ನಮ್ಮ ವ್ಯೂವರ್ಸ್ಗೆ ಸರ್?
ಹಾಂ ಸರ್, ನಾನು ನಿಮ್ಮ ವ್ಯೂವರ್ಸರಿಗೆ ಲಾಸ್ಟ್ ಟೈಮ್ ನಾನು ಹೇಳಿದಲ್ಲ, ಆಗಲೇ ಅಲ್ಲಿ ಮಾತಾಡಿದ್ವಲ್ಲ, ಆ machine ಇವಾಗ ಮೊದ್ಲಿಕ್ಕೆ ಹೆಂಗಿತ್ತಂದ್ರೆ, ಒಂದು 5 ತಿಂಗಳ ಹಿಂದೆ ಹೆಂಗಿತ್ತಂದ್ರೆ, ಒಂದು ಪೇಪರ್ ಪ್ಲೇಟ್ ಮಷೀನಲ್ಲಿ ಖಾಲಿ ಪೇಪರ್ ಪ್ಲೇಟ್ ಅಷ್ಟೇ ಮಾಡ್ತೀವಿ, ಹೌದಾ?
ಹಾಂ ಹಾಂ ಸರ್. ಹಾಂ ಸರ್. ಹೌದು ಸರ್.
ಅದು ಕಸ್ಟಮರ್ ಬಹಳಷ್ಟು ಕೇಳಾಕುಂತ್ರು, ಸರ್ ಇವಾಗ ಒಂದೇ ಮಷೀನಲ್ಲಿ ಒಂದೇ ಬಿಸ್ನೆಸ್ ಮಾಡ್ಬೋದಾ, ಸ್ಯಾಡ್ ಫೀಲ್ ಆಗಿ ಕೇಳಾಕುಂತ್ರು.
ಹಾಂ ಹ್ಞೂ
ನಾನು ಒಂದು 4-5 ದಿನ ಕುಂತು ಯೋಚನೆ ಮಾಡಿದೆ ಯಾವ ಥರ ಮಾಡ್ಬೋದು ಅಂತ.
ಹಾಂ ಸರ್.
ಆ ಯೋಚನೆ ಮಾಡಿದಾಗ ಅದಕ್ಕೆ ಒಂದು ಫಲ ಸಿಕ್ತು.
ಹಾಂ ಸರ್.
ಪೇಪರ್ ಪ್ಲೇಟ್ machine ಒಂದೇ, ಆದ್ರೆ ಬಿಸ್ನೆಸ್ ಮಾಡೋದು 5.
ಹಾಂ ಸರ್. 5 ಥರ ಬಿಸ್ನೆಸ್ ಸರ್, ಒಂದೇ ಮಷೀನ್ದಲ್ಲಿ 5 ಥರ ಬಿಸ್ನೆಸ್ ಮಾಡ್ಬೋದು.
ಹೌದು ಹೌದು ಹೌದು, ಒಂದೇ ಪೇಪರ್ ಪ್ಲೇಟ್ machine ಒಂದೇ, ಬಿಸ್ನೆಸ್ ಮಾಡೋದು 5.
ಹಾಂ ಓಕೆ. ಅದು ಯಾವ ಯಾವ ಬಿಸ್ನೆಸ್ ಸರ್, ಯಾವುದು ಯಾವ ಥರ ಅದು ಸ್ವಲ್ಪ ತಿಳಿಸ್ಕೊಡಿ ಸರ್.
ಅದು ನಿಮಗೆ ಕಡ್ಡಾಯಾಗಿ ನಾನು ತಿಳಿಸಿಕೊಡ್ತೀನಿ, ನೋಡಿ ಬನ್ನಿ. ಇವಾಗ ಇದು machine, ಇದೇ ಫ್ರೇಮು, ಇದೇ ಪೇಪರ್ ಪ್ಲೇಟ್ ಫ್ರೇಮು, ಇದೇ machine.
ಓಕೆ, ತಿಳಿಸ್ಕೊಡಿ ಸರ್. ಹಾಂ ಸರ್. ಹಾಂ ಸರ್.
ಇವಾಗ ಇಲ್ಲಿ ಹೆಂಗಿದೆ ಅಂದರೆ, ಇಲ್ಲಿ ನೋಡಿ ಸರ್, ಇದು ಸ್ಕ್ರಬ್ಬರ್, ಬಾಂಡೆ ತಿಕ್ಕುವಂಥ ಸ್ಕ್ರಬ್ಬರ್.
ಹಾಂ ಓಕೆ.
ಇದು ಮಹಿಳೆಯರಿಗೆ ಮತ್ತು ಮನೆಗೆ ಇದು ಬೇಕಾಗದ ದಿನನಿತ್ಯದ ವಸ್ತುಗಳು.
ಬೇಕಾಗೋದು ವಸ್ತು ಸರ್. ಹೌದು ಸರ್.
ಸೊ ಇದು ಹೆಂಗಿದೆ ಅಂದರೆ,
ಇದು ಈಗ ಸದ್ಯಕ್ಕಂತ ಹೇಳಿದರೆ ಈಗ ನೀವು ತೋರಿಸಿದ್ರಲ್ಲ ಸರ್, ಇದು ಬರೀ ನೀವು ರೆಡಿ ಮಾಡಿದ machine ಅಷ್ಟೇ ಕೊಡ್ತೀರಾ, ಏನಿದ್ರೆ ರಾ ಮೆಟೀರಿಯಲು ಕೊಡ್ತೀರಾ ಸರ್?
ಹಾ ಸರ್, ರಾ ಮಟೀರಿಯಲ್ ಕೊಡ್ತೀವಿ, ಡೈನು ಕೊಡ್ತೀವಿ, ಇದಕ್ಕೆಲ್ಲವೂ ಏನೇನು ಬೇಕಾಗತ್ತೆ ಎಲ್ಲವೂ ನಾವೇ ಪ್ರಯಾಣ ಮಾಡ್ತೀವಿ.
ಅದೆಲ್ಲ ನಿಮ್ಮ ಕಡೆ?
ಹೊರಗಡೆ ಹೋಗಿ ಕೇಳುವಂಥ ಅವಶ್ಯಕತೆ ಇಲ್ಲ.
ಅದು ಬಂದ್ಬಿಟ್ಟು ಅದು ಒಂದಾಯ್ತಾ, Scrubber ಆಯ್ತಾ.
ಓಕೆ ಸರ್. ಹಾಂ ಸರ್.
ಇವಾಗ ನೋಡಿ, ಇದು ಡ್ರೈ ಫ್ರೂಟ್ಸ್ ಮಾಡುವಂಥ ಮಷಿನ್ಗಳು, ಡ್ರೈ ಫ್ರೂಟ್ಸ್.
ಓಕೆ. ಹಾಂ ಸರ್. ಓಕೆ
ಆಮೇಲೆ ಅದು ಆಯ್ತಾ. ಆಮೇಲೆ ಹಲ್ ತಿಕ್ಕುವಂಥ ಬ್ರಷನ್ನು ಮಾಡ್ಕೊಳ್ಬೋದು ಒಂದ ಮಷಿನಾಗ.
ಓಕೆ, ಇದು ಒಂದೇ ಮಷಿನ್ದಲ್ಲಿ ಸರ್? ಹಾಂ
ಆಮೇಲೆ ಇದು ಡೈಸ್ ಇವೆಲ್ಲ.
ಡೈ ಸರ್, ಪೇಪರ್ ಪ್ಲೇಟಿಂದ.
ಇದು ಪೇಪರ್ ಪ್ಲೇಟ್. ನಾ ಹೆಂಗಿದೆ ಅಂದರೆ ಇವಾಗ ಇದನ್ನು ತೆಗೆದ್ಬಿಟ್ಟು ಪೇಪರ್ ಪ್ಲೇಟ್ ಡೈ ಹಾಕೋಬೋದು.
ಹಾಂ ಸರ್. ಹಾಂ ಸರ್.
ಪೇಪರ್ ಪ್ಲೇಟ್ ಡೈ ಹಾಕೊಂಡು ಪೇಪರ್ ಪ್ಲೇಟ್ ಸಾಕಾಯ್ತಾ, ಕಸ್ಟಮರ್ ಅಲ್ಲಿ ಎಲ್ಲ ಲೋಡ್ ಆಗಿದೆಯಾ ಪೇಪರ್ ಪ್ಲೇಟು, ಆವಾಗ ಸ್ಕ್ರಬ್ಬರ್ ಮಾಡಿ.
ಹಾಂ ಸರ್. ಹಾಂ.
ಸ್ಕ್ರಬ್ಬರ್ ಲೋಡ್ ಆಗಿದೆಯಾ, ಟೂತ್ ಪೇಸ್ಟ್ ಮಾಡಿ.
ಓಕೆ,
ಟೂತ್ ಪೇಸ್ಟ್ ಲೋಡ್ ಆಗಿದೆಯಾ, ಡ್ರೈ ಫ್ರೂಟ್ಸ್ ಮಾಡಿ. ನಿಮಗೆ ಹಲವಾರು ಒಂದೇ ಮಷೀನಲ್ಲಿ ಎಲ್ಲ ಥರದನ್ನು ಮಾಡ್ಕೋಬಹುದು.
ಎಲ್ಲ ಥರದ್ದು ಬಿಸ್ನೆಸ್ ಒಂದೇ ಮಷಿನ್ದಲ್ಲಿ ಮಾಡ್ಕೋಬೋದು ಸರ್ ನಾವು,
ಹೌದೌದು, ಇವೆಲ್ಲ ಮಷೀನಿಗೆ ಕೂಡ ಸಬ್ಸಿಡಿ ನಿಮಗೆ ಪ್ರೊವೈಡ್ ಮಾಡ್ಕೊಡ್ತೀವಿ ನಾವು.
ಸಿಗತ್ತೆ.
ಇನ್ನು ನೋಡಿ, ಇವಾಗ ಇದು ಲಾಟು, ಇವಾಗ ಇದು ಡೆಲಿವರಿಗೆ, ಇದು ಡೆಲಿವರಿ ಹೊಂಟಿದೆ.
ಓಕೆ ಓಕೆ. ಹಾಂ ಸರ್.
ಇವಾಗ ಇದು ರಾಣೆಬೆನ್ನೂರು ಹೊಂಟಿದೆ ಡೆಲಿವರಿ. ಸೊ ಪರ್ಚೇಸ್ ಮಾಡಿದ್ದಾರೆ.
ಹಾಂ ಸರ್.
ಸೊ ಅವ ಹೆಂಗಿದೆ ಅಂದರೆ ಇವೆಲ್ಲ ನಮ್ಮ ಮಷೀನನ್ನು ಇದೆ 1-2 ವಾರ ಇದು ಲಾಟ್ ಇದು ಆಯ್ತಾ, ರಾಶಿಗಳು.
ಹಾಂ sir.
ಇವಾಗ ನೋಡಿ, ಇದು ಡಬಲ್ ಡೈ ಆಯ್ತಾ, ಹಾ ಡಬಲ್ ಡೈ.
Okay. Double sir.
ಸೊ ಒಂದೇ ಮಷಿನ್ ಒಂದೇ ಫ್ರೇಮಲ್ಲಿ ಡಬಲ್ ಡೈ, ಅದು ಸೇಮ್ ಪೇಪರ್ ಪ್ಲೇಟ್ ಮಷೀನೇ.
Okay.
ಅದ್ರಾಗೂ ಕೂಡ ಅದು ಹೆಂಗೆ ಮಾಡ್ಬೋದು, ಸಿಂಗಲ್ ಬೇಕಂದ್ರೆ ಸಿಂಗಲ್ ಹೊಡಿಬೋದು, ಡಬಲ್ ಬೇಕು ಡಬಲ್.
ಹಾಂ, ಡಬಲ್ ಮಾಡ್ಬೋದು
ಊಟದಲ್ಲಿ ಮಾಡಿದ್ರೆ ಊಟದಲ್ಲಿ ಒಂದೇ ಡೈಯಲ್ಲಿ. ಇಲ್ಲಿ ನೋಡಿ, ನೋಡಿ ಲಾಟ್, ನೋಡಿ ಲಾಟು.
ಎಲ್ಲ ಥರದ್ದು. ಹಾಂ ಸರ್. ಓಕೆ, ಈ ಥರ ಎಲ್ಲ ಥರದ್ದು ನಾವು ಒಂದೇ ಮಷಿನ್ದಲ್ಲಿ ಎಲ್ಲ ಥರದ್ದು ಪೇಪರ್ ಪ್ಲೇಟ್ನ ರೆಡಿ ಮಾಡ್ಕೋಬೋದು.
ಹಾ ಹೌದು,
ಅದರ ಜೊತೆನೂ 5 ಥರದ್ದು ಬಿಸ್ನೆಸ್ನ ನಾವು ಸ್ಟಾರ್ಟ್ ಮಾಡ್ಬೋದು ಸರ್.
ಒಂದೇ ಮಷಿನ್ನಾಗೆ 5 ಲಾಭ,
ಹಾಂ ಸರ್. ಓಕೆ ಸರ್, ತಿಂಗಳಿಗೆ.
ತಿಂಗಳಿಗೆ ಲಾಭ ಅಂತ ಕೇಳಿ ನೀವು ಸರ. ಇವಾಗ ಹೆಂಗಿದ್ರೆ ಕನಿಷ್ಠ ಮಹಿಳೆಯರಾಗ್ಬೋದು ಮತ್ತು ಪುರುಷರಾಗ್ಬೋದು, ಇವಾಗ ಅವ್ರ ಮನೆಯಲ್ಲಿ ಲಾಭ ಎಷ್ಟು ಸಿಗುತ್ತಂತ ಅವ್ರು ಯೋಚನೆ ಮಾಡ್ತಾ ಇರ್ಬೋದು.
ಹಾಂ ಸರ್. ಹಾಂ
ಸ್ಟಾರ್ಟಿಂಗ್ ರನ್ ಆಫ್ ಅಂದಾಗ ತಿಂಗಳಕ್ಕೆ 25,000ದಿಂದ ಹಿಡಿದು 1 ಲಕ್ಷ, ಒಂದು 50,000, 30,000, ಯಾವ ದೊಡ್ಡ ಪ್ರಮಾಣ ಬಿಸ್ನೆಸ್ ಮಾಡಕ್ ಕುಂದ್ರು.
ಹಾಂ ಸರ್,
ಇವಾಗ ಒಂದೇ machine ತೊಗೊಂಡಿದ್ದೀರಾ, ಒಂದೇ machine ಬಗ್ಗೆ ಹೇಳ್ಕೊಡ್ತೀನಿ. ಇವಾಗ ಹೆಂಗಿದೆ ಅಂದ್ರೆ ಒಂದೇ ಮಷಿನಾಗೆ ಲಾಭ ಒಂದು ತಿಂಗಳಿಗೆ 25,000ದಿಂದ ಹಿಡಿದು 40,000 ಮಟ್ಟ ಒಂದು ತಿಂಗಳಿಗೆ ಅವರು ದುಡಿಯಬಹುದು.
ಒಂದು ತಿಂಗಳು ಲಾಭ ದುಡಿಬೋದು ಸರ್.
ಹೌದು ಹೌದು
ಓಕೆ, ಇದಕ್ಕೆ ಏನಾರು ಎಜುಕೇಷನ್ ಆ ಥರ ಏನಾರು ಇದೆಯಾ ಸರ್?
ಸರ್. ಇದು ಎಜುಕೇಶನ್ ಅಂತ ಎಜುಕೇಶನ್ ನಾನು ಮಾಡಿಲ್ಲ, ನಾನು 8ನೇ 2 ಸಲ ಫೇಲು.
ಹಾಂ ಸರ್. ಹಾಂ ಸರ್.
ಸೊ ಇವಾಗ ಹೆಂಗಿದೆ, ಎಜುಕೇಶನ್ ಎಲ್ಲ ಮೈಂಡ್ ಮೇನು, ಬುದ್ಧಿ ಮೇನು. ನಾವು ಬುದ್ಧಿ ಓಡಿಸ್ತೀವಿ ಅಂದ್ರೆ ನಮ್ಗೆ ಫಲ ಸಿಗೋದೆ, ಸ್ಟ್ರಗಲ್ ಮಾಡಿದ್ವಿ ಅಂದ್ರೆ ಕಸ್ಟಮರ್ ಸಿಗೋದೆ.
ಬುದ್ಧಿ, ಹೌದು ಸರ್, ಸಿಗೋದು ಸರ್.
ಇವು ಯಾವ ಥರ ನಾವು ಸ್ಟ್ರಗಲ್ ಮಾಡ್ತೀವಿ ಆ ಥರ ನಮ್ಮ ಮನೆಗೆ ಲಕ್ಷ್ಮಿ ಬರ್ತಾ ಇರುತ್ತೆ.
ಓಕೆ, ಯಾಕಂದ್ರೆ ಈಗ machine ಎಲ್ಲ ತೋರಿಸಿದ್ದೀರ ಸರ್ ನೀವು, ಈ ಥರ ಎಲ್ಲ ನಾವು ಬೇರೆ ಬೇರೆ ಒಂದೇ ಥರ ಮೆಷಿನ್ದಲ್ಲಿ ಎಲ್ಲ ಥರದ್ದು ಬಿಸ್ನೆಸ್ ಮಾಡ್ಬೋದು.
ಹೌದು, ಹಾ
ಯಾಕಂದರೆ ಈಗ machine ಪ್ರೈಸು ಯಾವ ಥರ ಇದೆ, ಏನಿದೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಇವಾಗ ನಿಮ್ಮ ಯೂಟ್ಯೂಬ್ನಲ್ಲಿ ಲಾಸ್ಟ್ ಟೈಮ್ ಕೂಡ ಹಾಕಿದ್ದೀವಿ, ಆವಾಗೂ ಒಂದು ರೇಟ್ ಹೇಳಿವಿ, ಅದು ಯಾವ ರೇಟ್ ಅಂತ ಹೇಳ್ಕೊಡ್ತೀನಿ.
ಅವಾಗೂ ಹೇಳಿದೀವಿ 55,000ರಿಂದ ಹಿಡಿದು 2 ಲಕ್ಷ ಮಟ.
ಹಾಂ ಸರ್, 2 ಲಕ್ಷ ಮಟ್ಟ machine ಇದೆ ಸರ್.
ಸೊ ಇವಾಗ ಇದನ್ನ ಮಾಡಿದ್ರು ಕೂಡ ಇದು ಹಂಗೆ 55,000ರಿಂದ ಹಿಡಿದು 2 ಲಕ್ಷ ಮಟ ಇದರಲ್ಲಿ ಇದಾವೆ.
ಹಾಂ ಸರ್,
ಸೊ ನಮ್ಮ ರೇಟ್ 10 ವರ್ಷ ಇನ್ನೂ ಬರಲಿ, ನಮ್ಮ ಕಂಪ್ನಿ ಈಗ ನಡೆಯೋದು 10 ವರ್ಷ ಆಯಿತು, ಇನ್ನೂ 10 ವರ್ಷ ಬರಲಿ, ಒಂದೇ ರೇಟ್.
ಓಕೆ, ಒಂದೇ ರೇಟ್ ಸರ್.
ಹೌದು ಹೌದು.
ಓಕೆ ಓಕೆ, ಯಾಕಂದರೆ ಎಲ್ಲ ಈಗ ಮೆಟೀರಿಯಲ್ ರೇಟ್ ಜಾಸ್ತಿ ಆಗ್ತಾಯಿದೆ.
ಇದ್ರೊಳಗೆ ಏನಿದೆ ಅಂದರೆ machine ಮ್ಯಾಗ ಒಂದೇ ರೇಟು, ರಾ ಮೆಟೀರಿಯಲ್ ಎಲ್ಲ ಚೇಂಜ್ ಆಗ್ತಾ ಇರ್ತಾನೆ ಇರ್ತವೆ.
ಓಕೆ ಸರ್.
ಹಾಂ, ಆ ಥರ.
ಸರ್, ಯಾಕಂತ ಹೇಳಿದರೆ ಈಗ machine ನಿಮ್ಮ ಕಡೆ ತೊಗೋತೀವಿ, ರಾ ಮೆಟೀರಿಯಲ್ ಎಲ್ಲ ನಿಮ್ಮ ಕಡೆನೂ ನಾವು ಪರ್ಚೇಸ್ ಮಾಡ್ತೀವಿ.
ಹೌದು ಹೌದು ಹೌದು
ಇದೆಲ್ಲ ಯಾಕಂದರೆ ಈಗ machine ಯಾವ ಥರ ಆಪ್ರೇಟ್ ಮಾಡಬೇಕು, ಏನು ಮಾಡಬೇಕು, ಇದೆಲ್ಲ ನೀವು ತಿಳಿಸ್ಕೊಡ್ತೀರಾ ಸರ್?
ಹೌದು. ಇವಾಗ ತಿಳಿಸ್ಕೊಡ್ತೀವಿ ಅಂದಾಗ ಈ ವಿಡಿಯೋದಲ್ಲಿ ತಿಳ್ಸಕ್ಕೆ ಬರಲ್ಲ, ಫೋನಲ್ಲಿ ತಿಳ್ಸಕ್ಕೆ ಬರಲ್ಲ.
ಹಾಂ ಸರ್, ಹೌದು ಸರ್.
ನೇರವಾಗಿ ಜಾಗಕ್ಕೆ ಬಂದರೆ ಇದ್ರ ಮುದ್ರ ಕುಂತು ಮಾತಾಡ್ಬೋದು, ಇದ್ರ ಮುದ್ರ ನಾವು ನಿಮ್ಮ ಮಾತಿಗೆ ಕ್ವಶನ್ ಕೊಡ್ಬೋದು, ನಮ್ಮ ಮಾತಿಗೆ ನೀವು ಕ್ವಶನ್ ಕೊಡ್ಬೋದು.
ಹಾಂ, ಹೌದು ಸರ್.
ಇದು ಇದ್ರ ಮಾತು ಕಡ ಕಟ್ಟಿನೇ.
ಹಾಂ ಸರ್, ಓಕೆ.
ಹೌದಾ? ಅವಾಗ ನಿಮಗೆ ಕ್ಲಿಯರಿಫೈ ಆಗುತ್ತೆ. ಇವಾಗ ಸುಮಾರು ಕಸ್ಟಮರ್ ಅಂತಾರೆ, ಸರ್ ಫೋನಲ್ಲಿ ಹೇಳಿ, ಇಲ್ಲ ಬೇಡ ಬಿಡಿ, ನಾನು ನೀವು ಬೇಡ ಅಂದ್ರೆ ಬೇಡನೇ.
ಹ್ಞೂ,
ಯಾಕಂದರೆ ಫೋನಲ್ಲಿ ಅಷ್ಟು ನೀವು ಒಬ್ಬ ಇದ್ದೀರಾ, ಇನ್ನೊಬ್ರು ಅದಾರೆ, ಇನ್ನೊಬ್ರು ಅದಾರೆ, ಅವರೆಲ್ಲ ಕಾಲ್ ಮಾಡಿ ವೇಟಿಂಗ್ನಾಗ ಯಾರು ಕೊಡೋಕೆ ಬರಲ್ಲ, ಇಷ್ಟ ಆಗಲ್ಲ.
ಹೌದು ಸರ್.
ಹಾಂ, ಅದಕ್ಕೆ ಇಲ್ಲಿ ಬಂದರೆ ಕೂಡ ಎಲ್ಲ ಅವ್ರಿಗೆ ತೋರಿಸ್ತೀವಿ.
ಹ್ಞೂ,
ಬಂದಿದ್ದಕ್ಕೂ ಸ್ವಾರ್ಥ ಆಗಿರಬೇಕು, ಇಲ್ಲಿ ಬಂದು ಬಂದು ಖುಷಿಯಾಗಿ ನೋಡಿಕೊಂಡು ಫೋಟೋ ಹೊಡ್ಕೊಂಡು ಹೋಗ್ಬೋದು. ಇದು ಒಂದು ಏನಂತಾರಲ್ಲ, ಒಂದು ಏನೋ ವಸ್ತು ನೋಡೋದು ಅಂತ ಒಂದು ಇಲ್ಲಿ ಎಕ್ಸಿಬಿಷನ್ ಅಂತಾರಲ್ಲ, ಆ ಥರ ಇದು.
ಓಕೆ ಸರ್. ಎಕ್ಸಿಬಿಷನ್ ಥರ, ಆ ಥರ ಆ ಥರ.
ಸೊ ಅಲ್ಲಿ ಇಲ್ಲಿ ಬಂದು ನೋಡಿ ಕಲೀರಿ, ನಿಮಗೆ ಬಿಸ್ನೆಸ್ ಯಾವ ಥರ ಮಾಡಬೇಕು, ಯಾವ ಥರ ಎಷ್ಟು ಪ್ರಾಫಿಟ್ ಸಿಗುತ್ತೆ, ಎಷ್ಟು ಲಾಭ ಸಿಗುತ್ತೆ, ಎಲ್ಲವನ್ನು ನಿಮಗೆ ಹೇಳ್ಕೊಡ್ತೀವಿ.
ಹಾಂ ಹಾಂ, ಹೇಳ್ಕೊಡ್ತೀರಾ.
ಹೌದು.
ಅದೇ ಥರ ಸರ್, ಯಾಕಂತ ಹೇಳಿದ್ರೆ ಈಗ ಎಲ್ಲ ನೀವು ತಿಳಿಸ್ಕೊಡ್ತೀರಾ.
ಹ್ಞೂ ಹಾಂ,
ಆಮೇಲೆ ಮಾರ್ಕೆಟಿಂಗ್, ಯಾಕಂದ್ರೆ ನಾವು ಎಲ್ಲ machine ತೊಗೋತೀವಿ, ರಾ ಮೆಟೀರಿಯಲ್ ರೆಡಿ ಮಾಡ್ತೀವಿ, ಎಲ್ಲ ಮೆಟೀರಿಯಲ್ ರೆಡಿ ಆಯಿತು, ಎಲ್ಲ ಆಯಿತು. ಯಾಕಂದ್ರೆ ನಾವು ಎಲ್ಲ ಹಿಂದೆ ಸರಿಯೋದು ಎಲ್ಲಿ ಅಂತ ಹೇಳಿದ್ರೆ ಮಾರ್ಕೆಟಿಂಗ್ ಬಗ್ಗೆ ಸರ್. ಮಾರ್ಕೆಟಿಂಗ್ ಯಾವ ಥರ ಮಾಡಬೇಕು?
ಮಾರ್ಕೆಟಿಂಗ್ ಬಗ್ಗೆ ಅಂದಾಗ ಬೈಬ್ಯಾಕ್ ಭಾಳಷ್ಟು ಮಂದಿ ಕೇಳ್ತಾರೆ, ಅದ ಬೈಬ್ಯಾಕ್ ನಾವು ಕೊಡೋಕ್ಕಾಗಲ್ಲ.
ಹೌದು ಸರ್, ಬೈ ಬ್ಯಾಕ್ ಅಂದ್ರೆ ಇಲ್ಲ.
ಸೊ ಬೈಬ್ಯಾಕ್ ನಿಮಗೆ ಕೊಡೋದಾದ್ರೆ ನಾನೇ 100 machine ಇಟ್ಟು ಮಾರಾಟ ಮಾಡ್ತಿದ್ದೆ.
ಹೌದು ಸರ್.
ಹೌದಾ? ಸೊ ಬೈಬ್ಯಾಕ್ ಯಾಕೆ ಕೊಡೋನು? ನಾನು ನಿಮಗೆ ಯಾಕೆ machine ಕೊಡ್ಬೋದಿತ್ತು? ನಾನೇ ಮಾಡಿ ನಾನೇ 100 ಮಂದಿ ಇಟ್ಟು ನಾನೇ ನಾನು 2 ರೂಪಾಯಿ ಲಾಭ ತುಳಿತಿದ್ದಿಲ್ಲ. ಸೊ ಕಸ್ಟಮರು ಅದೊಂದು ಮೈಂಡಲ್ಲಿ ಇಟ್ಕೊಳ್ಳಿ, ಬೈಬ್ಯಾಕ್ ಅನ್ನೋದು machine ಯಾಕೆ ಕೊಡ್ತಾರೆ, ಅವ್ರು ಸುಮ್ಮನೆ machine ಶೇರ್ ಮಾಡೋಕ್ಕಷ್ಟೇ. ನಮ್ಮ ಹತ್ರ ಹಂಗಿಲ್ಲ, ಬೈಬ್ಯಾಕ್ ಇಲ್ಲ. ನಾವು ಬಿಸ್ನೆಸ್ ಬಗ್ಗೆ ಯಾವ ಥರ ಎಕ್ಸ್ಪ್ಲೇನ್ ಮಾಡಬೇಕು, ಯಾವ ಥರ ನೀವು ಮಾಡಬೇಕು, ಅದು ನಿಮಗೆ ನಾನು ನಿಮ್ಮ ಜೊತೆನೇ ಇರ್ತೀನಿ.
ಹಾಂ ಸರ್, ಯಾಕಂದ್ರೆ
machine ತೊಗೊಂಡ ನಂತರ ಇರ್ತೀನಿ, machine ತೊಗೊಂಡು ತೊಗೊಲಿಕ್ಕೂ ಕೂಡ ಇರ್ತೀನಿ, ಹೇಳ್ತೀವಿ ಎಷ್ಟು ಲಾಭ ಸಿಗುತ್ತೆ, ಯಾವ ಥರ ಕಾಂಪಿಟೇಷನ್ ಮಾಡ್ಬೋದು, ಯಾವ ಥರ ಇಲ್ಲ, ಯಾವ ಥರ ನಾವು ಇದನ್ನು ಮೂವ್ ಮಾಡ್ಬೋದು ಅಂತ.
ಸೇಲ್ ಮಾಡ್ಬೋದು ಯಾವ ಥರ ಅದೆಲ್ಲ ನೀವು ತಿಳಿಸ್ಕೊಡ್ತೀರಾ sir.
ಹಾಂ, ಹೌದು ಹೌದು ಹೌದು.
Okay okay sir. Sir, ಯಾಕಂದ್ರೆ ಈಗ ಫ್ಯಾಕ್ಟ್ರಿ ಎಲ್ಲ ತೋರಿಸಿದ್ದೀವಿ, ಯಾವುದು ರೇಟ್ ಎಲ್ಲ ರೆಡಿ ಇದ್ದಿದ್ದು ಎಲ್ಲ ನಾವು ನೋಡಿದ್ದೀವಿ machine ಗಿಷಿನ, ಬಟ್ ರಾ ಮೆಟೀರಿಯಲ್ ಮತ್ತು ಇದ್ರ ಬಗ್ಗೆ ಸ್ವಲ್ಪ ಎಲ್ಲ
ಹಾಂ, ಇವಾಗ ಹೌದು. ಇವಾಗ ನಿಮಗೆ ಇದನ್ನು ತೋರ್ಸೋವಂತೇನೆಂದರೆ ಇದರ ರಾ ಮೆಟೀರಿಯಲ್ ಕೂಡ ತೋರಿಸ್ತೀವಿ. ಇದು ನಮ್ಮದು ಶೋರೂಮು, ಇದು ರಾಶಿ ರಾಶಿ ಅಂತ ಶೋರೂಮ್ ಅಂತೀವಿ.
ಹಾಂ ಸರ್. ಹಾಂ ಸರ್.
ಬನ್ನಿ ಇವಾಗ ತೋರಿಸ್ಕೊಡ್ತೀನಿ ನಿಮಗೆ.
ಓಕೆ ಸರ್, ತೋರಿಸ್ಕೊಡಿ ಸರ್ ನಮ್ಮ ವ್ಯೂವರ್ಸ್ಗೆ.
ಇದು ನಮ್ಮ ಯೂನಿಟನ್ನು ತೋರಿಸ್ತೀನಿ ಬನ್ನಿ ಸರ್.
ಆ ಥರ ಇದೆ ನಿಮ್ಮದು ಯೂನಿಟ್ ತಿಳಿಸ್ಕೊಡಿ. ಓಕೆ,
ಇವಾಗ ಇಲ್ಲಿ ನೋಡಿ, ಇದು ನಮ್ಮ ಡೈಸ್ಗಳು, ಅದಕ್ಕೆ ಬರುವಂಥ ಸಾಚೆಗಳು.
ಓ ಎಲ್ಲ ಟೈಪ್ಸ್ ಇದೆ ಸರ್, ಸಣ್ಣ ದೊಡ್ಡ ಎಲ್ಲ ಹಿಡ್ಕೊಂಡು.
ಹೌದು, ಎಲ್ಲ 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 ಅದರ ಪಾರ್ಟ್ಸ್ಗಳು, ಪಾರ್ಟ್ಸು, ಮೋಟರು, ಹೌದು, ಇದು ಕಾಯಿಲು, ಪ್ಯಾನೆಲ್ ಬೋರ್ಡು, ಹಾಂ, ಊಟದಲ್ಲಿ ಡಾಯು.
ಓಕೆ, ಎಲ್ಲ ಪಾರ್ಟ್ಸ್ ಬಾರ್ಡ್ಗಳು ಏನೇ ಪ್ರಾಬ್ಲಮ್ ಆದ್ರೂ ಎಲ್ಲ ಸಿಗ್ತಾವ ಅವ್ರ ಹತ್ರ. ಫೈಲ್ ಏನೇ ಹೋಯ್ತು ಅಂದ್ರೆ. ಓಕೆ ಓಕೆ, ಇಲ್ಲೆಲ್ಲ ರೆಡಿ ಮಾಡಿ ಎಲ್ಲ ಇಟ್ಬಿಟ್ಟಿದ್ದಾರೆ.
ಇದು ನಮ್ಮ ರೆಡಿ ಮಾಡಿ ಯೂನಿಟ್. ಹಾಂ, ರೆಡಿ ಮಾಡಿದ್ವಿ. ಇವಾಗ ಊಟಕ್ಕೆ ಹೋಗಿದ್ದಾರೆ ಅವರು.
ಓಕೆ, ಇಲ್ಲೆಲ್ಲ ಪ್ರೊಡಕ್ಷನ್ ಯೂನಿಟ್ ಇದು.
ಹಾಂ ಹೌದು, ಊಟಕ್ಕೆ ಹೋಗಿದ್ದಾರೆ ಇವರು ಅವರು.
ಓಕೆ
ಇವಾಗ ನೋಡಿ ಎಲ್ಲ ಪಾರ್ಟ್ ಸಿಗ್ತವೆ. ಇನ್ನೊಂದು ನೋಡಿ ಹೊರಗಡೆ ಇದೆ ಒಂದು, ನಾವು ಫ್ರೇಮೇ ರೆಡಿ ಮಾಡಿ ತೋರಿಸ್ತೀವಿ.
ಓಕೆ ಓಕೆ ಓಕೆ,
ಫ್ರೇಮೇ ನಾವು ರೆಡಿ ಮಾಡ್ತೀವಿ, ನಮ್ದು ಸ್ವಂತವಾದ ಇದು ರೆಡಿ ಮಾಡೋದು ಇದು.
ಇಲ್ಲಿ.
ಸರ್ ಇವಾಗ ನೋಡ್ರಿ, ಜನರು ಏನಂತಂದ್ರೆ ಇವಾಗ ಅವ್ರ ಮ್ಯಾನುಫ್ಯಾಕ್ಚರ್ ಇಲ್ಲ, ಹೊರಗಿಂದ ತರಿಸ್ತಾರೆ ಪ್ರಿನ್ಸ್ದವ್ರು ಅಂತಾರೆ.
ಓಕೆ ಓಕೆ
ಪ್ರಿನ್ಸ್ದವ್ರು ಮಾಡೋದು ಅಂದ್ರೆ ಈ ಕೆಲಸ
ಓಕೆ, ಇಲ್ಲೇ ನೀವೇ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ರೆಡಿ ಅಸೆಂಬಲ್.
ನಾವೇ ಮ್ಯಾನುಫ್ಯಾಕ್ಚರ್, ನಾವೇ. ಇಲ್ಲಿ ನೋಡ್ತೇವೆ ನೋಡ್ರಿ, ಇವೆಲ್ಲ ಪೇಂಟ್ ಗಿಟ್ ಇವಾಗ ರೆಡಿ ಆಗಿ ಆಗೋ ಒಂದಿದೆ.
ಓಕೆ, ಇದಕ್ಕೆಲ್ಲ ಮೋಟ್ರ್ ಆಗಿರ್ಬೋದು, ಡೈ ಆಗಿರ್ಬೋದು, ಎಲ್ಲ ಇದು ಮಾಡ್ತೀರಾ?
ಹೌದು ಹೌದೌದು, ಎಲ್ಲ ನಾವೇ ರೆಡಿ ಮಾಡೋದು ಸರ್ ಇದನ್ನ.
ಓಕೆ ಓಕೆ,
ಪ್ರತಿ ಒಂದು ಪಾರ್ಟ್ಸು, ವೈರಿಂದ ಹಿಡಿದು ಮೋಟ್ರ್ ಮಠ, ಮೋಟ್ರಿಂದ ಹಿಡಿದು ಡೈ ಮಠ.
ಎಲ್ಲ ರಾ ಮೆಟೀರಿಯಲ್ ಸ್ಟಾಕ್ ಇದೆ.
ಹೌದು, ಈ ಪೂರ್ತಿ
ಓಕೆ, ಈ ಥರ ಗೋಡೌನಲ್ಲೆಲ್ಲ 2-3 ಗೋಡೌನಲ್ಲೆಲ್ಲ ಸ್ಟಾಕ್ ಇಟ್ಬಿಟ್ಟಿದ್ದೀರಾ?
ಸರ್ ಇದಕ್ಕಿಂತ ಇನ್ನೂ ದೊಡ್ಡ ದೊಡ್ಡ ಗುಡಾಮ್ ಇದಾವೆ, ಬನ್ನಿ ಒಂದ್ಸಲ ತೋರಿಸ್ತೀನಿ ಅದನ್ನು.
ಓಕೆ ಓಕೆ
ಇದು ಅದಕ್ಕಿಂತ 10 ಫುಟ್ ದೊಡ್ಡದು.
ಓಕೆ, ಎಲ್ಲ ಟೈಪ್ಸ್ ಎಲ್ಲ ಇದ್ರಾಗೆ.
ಸೊ ನೋಡಿ ರಾಶಿ ನೋಡಿ, ಖಾಲಿ ರಾಶಿ ನೋಡಿ.
ಓಕೆ,
ಸೊ ಈ ಥರ ರಾಶಿ ಇರೋದು ನಮ್ಮ ಹತ್ರ. Any time sir, any time, any time ಕೇಳಿ
ಕಸ್ಟಮರ್ಗೆಲ್ಲ ರಾ ಮೆಟೀರಿಯಲ್ ಸಿಗುತ್ತೆ.
ಸಿಗತ್ತೆ, ಎನಿ ಟೈಮ್.
ಓಕೆ, ಪೂರ ಎಲ್ಲ ಸ್ಟಾಕ್ ಮಾಡಿಸಿಬಿಟ್ಟಿದ್ದಾರೆ ಅವ್ರಿಗೆ, ಯಾವ ಟೈಮಲ್ಲಿ ಕೊರತೆ ಆಗಬಾರ್ದು.
ಹೌದು ಹೌದು. ಹೇ ಇದು ಕೊರತೆ ಒಂದು ಚೂರು ಕಮ್ಮಿ ಆಗಲ್ಲ. ನೋಡಿ ಸರ್, ನೋಡಿ ಇದು ನೋಡಿ, ನೋಡಿ sir, ಆಯ್ತಾ?
ಈ ಕಡೆ. Okay, oh super super sir, full ರಾಶಿ ಗಟ್ಟಲೆ, ಯಾಕಂದ್ರೆ ಜನರಿಗೆ ಗೊತ್ತಾದ್ರೆ ಟ್ರಸ್ಟ್ ಮಾಡ್ತಾರೆ.
ಲಾಸ್ಟ್ ಟೈಮ್ ನೀವು ಬಂದಿದ್ರಿ, ಎಷ್ಟು ಕಮ್ಮಿ ಇತ್ತು.
ಹೌದು ಹೌದು,
ಇವಾಗ ಅದಕ್ಕಿಂತ ಟೋಟಲ್ ಇದು 40 ಗಾಡಿದ ಮಾಲಿದು,
ಓ ಸೂಪರ್
40 ಗಾಡಿದ ಮಾಲಿದು ದಿನಾನೇ ಇರೋದೇ ಇದೆ.
ಅಲ್ವಾ? ಓಕೆ
ಓಕೆನಾ? ಇನ್ನೂ 4 ಗಾಡಿ ಬರೋದಿದೆ.
ಸೂಪರ್.
ಎಲ್ಲರಿಗಿಂತ ದೊಡ್ಡದು ನೋಡಿ,
ಓಕೆ ಓಕೆ, ಪೂರ
ಎಲ್ಲರಿಗಿಂತ ದೊಡ್ಡದು ಫುಲ್.
ಎಲ್ಲ ಸ್ಟಾಕ್ ಎಲ್ಲನೂ ಅವ್ರು ಯಾರೇ ಏನೇ ಬಿಸ್ನೆಸ್ ಮಾಡಿದ್ರು ಎಲ್ಲ ರಾ ಮೆಟೀರಿಯಲ್ ಕಳಿಸ್ಕೊಡ್ತಾರೆ.
ಹೌದು, ಪ್ರತಿ ಸ್ಟಾಕ್ ಇಲ್ಲಿ ನೋಡಿ ಸರ್, ಇನ್ನು ಒಳಗಡೆ ಇದೆ.
ಓಕೆ ಅಲ್ವಾ?
ಹಾಂ ನೋಡಿ ಸ್ಟಾಕ್, any time any year ಯಾವಾಗೂ ಕೇಳಿ.
ಹೌದು. okay ಅಲ್ವಾ?
ನೋ ಅನ್ನೋ ಮಾತೇ ಬರೋ ಪದಾನೇ ಇಲ್ಲ, ಇಲ್ಲಂತ ಪದಾನೇ ಇಲ್ಲ, ಎಲ್ಲ ಹ್ಞೂ ಅಂತ ಇದೆ.
Super sir, thank you.
Okay.
ಚೆನ್ನಾಗಿ.